ಮುಳಬಾಗಿಲು ನಗರದ ಸುಂಕ ಲೇಔಟ್ನಲ್ಲಿ ಶ್ರೀಮತಿ ಗೌರಮ್ಮ ಮತ್ತು ಶ್ರೀ ಬಾಯಿಕೊಂಡಪ್ಪ ಮಗಳಾದ ಎಸ್ಸಿ ಕಾಂಗ್ರೆಸ್ ಮಹಿಳಾ ಬ್ಲಾಕ್ನ ಅಧ್ಯಕ್ಷರಾದ ಶ್ರೀಮತಿ ಶೈಲಜಾ ನೂತನವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ನಿಲಯ ಗೃಹ ಪ್ರವೇಶ ಹಾಗೂ ಕೋಲಾರ ಜಿಲ್ಲಾ ಪ್ರಗತಿಪರ ಸೇವಾ ಸಂಸ್ಥೆಯ ಪ್ರಾರಂಭೋತ್ಸವದಲ್ಲಿ ತಾಲೂಕಿನ ಸರ್ವ ಪಕ್ಷಗಳ ಮುಖಂಡರು ಗಣ್ಯರು ಬಂಧು ಬಳಗ ಬಂದು ಶುಭ ಹಾರೈಸಿದ್ರು ಈ ಸಂದರ್ಭದಲ್ಲಿ ಕಾಂಗ್ರೆಸ್ನ ಎಸ್ಸಿ ಎಸ್ಟಿ ಸೆಲ್ ಅಧ್ಯಕ್ಷರಾದ ಕಾರ್ಗಿಲ್ ವೆಂಕಟೇಶ್ ಗೃಹ ಪ್ರವೇಶ ಮತ್ತು ಎನ್ಜಿಒ ಪ್ರಾರಂಭೋತ್ಸವದಲ್ಲಿ ಭಾಗವಹಿಸಿ ಶೈಲಜಾ ಮತ್ತು ಅವರ ಕುಟುಂಬಕ್ಕೆ ಶುಭ ನಮ್ಮ ಸ್ವಾಮಿ ವೆಂಕಟೇಶ್ವರ ನಿಲಯ ಗ್ರೂಪ್ ಈ ದಿನ ಈ ಒಂದು ಗ್ರೂಪ್ ಮಾಲೀಕರಾಗಿರ್ತಕ್ಕಂಥ ನಮ್ಮ ಬಾಯಕೊಂಡಪ್ಪ ಮತ್ತು ಶ್ರೀಮತಿ ಗೌರಮ್ಮ ಅವರು ಗೌರಮ್ಮ ಅವರ ಕೈಯಲ್ಲಿ ಅಮೃತಗಳಿಂದ ಇವತ್ತು ಉದ್ಘಾಟನೆ ಮಾಡಿದ್ದಾರೆ ಅದೇ ರೀತಿಯಾಗಿ ಅವರ ಸುಪುತ್ರಿಯಾದಂತಹ ಚೆಲ್ಲಜಮ್ಮ ಅವರಿಗೆ ಅವ್ರ ಕುಟುಂಬಕ್ಕೆ ಅವರ ಸಂಬಂಧಿಕರಿಗೆ ಎಲ್ರಿಗೂ ಕೂಡ ಆ ಭಗವಂತ ಆರ್ಯ ಆರೋಗ್ಯ ಭಾಗ್ಯ ಭೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಇದೇ ತರಹ ಆ ಕುಟುಂಬದಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ನಿನ್ನೆ ನಡೆದಂತ ಪೂಜೆ ಬಹಳ ಅದ್ಭೂರಿಯಾಗಿ ನಡಿದ್ರೆ ಇವತ್ತು ಸಾಯಂಕಾಲದವರೆಗೂ ಪೂಜೆಗಳು ನಡೆಯುತ್ತೆ ಅದೇ ರೀತಿ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ಎಲ್ಲರೂ ಕೂಡ ನೆನ್ನೆ ಆರ್ ನಾರಾಯಣ ರಾಮಲಿಂಗ್ ರಾಜೇಂದ್ರ ಗೌಡರಾಗ್ಲಿ ನಮ್ಮ ಎಲ್ಲಾ ಮಲ್ಲಿಕಾರ್ಜುನ್ ರೆಡ್ಡಿ ಆಗಲಿ ವೇಣು ಅವರಾಗ್ಲಿ ಜೊತೆಗೆ ನಮ್ಮ ಆಲ್ಮೋಸ್ಟ್ ಆಲ್ ಮೂವತ್ ನಾಲ್ವತ್ತು ಜನ ಬಂದಿದ್ರು ನಾನು ಸ್ವಲ್ಪ ತಡವಾಗಿ ಬಂದೆ ಅದಕ್ಕೆ ಇಲ್ಲಿ ಬರೋಕ್ ಆಗ್ಲಿಲ್ಲ ಬರ್ತಾರೆ ಬರ್ತಾರೀಗ ಎಲ್ಲಾ ನಾಯಕರು ಬಂದಿದ್ದಾರೆ ಅದೇ ರೀತಿಯಾಗಿ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಮ್ಗೆ ಅಲ್ಲಿ ಎಮ್ಮ ಎಸ್ ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಾವು ಹುದ್ದೆಯನ್ನು ಕೊಟ್ಟಿದ್ವಿ ನೋಡಿ ಈ ಮನೆ ಬಿಸಿಯಿಂದ ನಮ್ಗೆ ಕಾರ್ಯಕ್ರಮ ಅರ್ನ್ಸ್ಕೊಂಡಿಲ್ಲ ಇವತ್ತು ಮತ್ತೆ ಹೇಳ್ತಾ ಎಲ್ಲಾ ಕಾರ್ಯಕ್ರಮ ಯಾವುದೇ ಕಾರ್ಯಕ್ರಮ ಬರಬೇಕು ನಮ್ಮ ಜೊತೆ ಕೈ ಜೋಡಿಸಬೇಕು ನಮ್ಮ ಪಕ್ಷದ ಜೊತೆ ಸೈಲಾಜ ಅವರು ಸೊ ಅದೇ ರೀತಿಯಾಗಿ ಇವರು ನಮ್ಮ ಕೋಲಾರ ಜಿಲ್ಲಾ ಎನ್ ಜಿ ಓನ್ ಓಪನ್ ಮಾಡಿದ್ದಾರೆ ಪ್ರಗತಿ ಪರ ಕೋಲಾರ ಜಿಲ್ಲಾ ಇಲ್ಲ ಪ್ರಗತಿ ಪದ ಸೇವಾ ಸಂಸ್ಥೆ ಅಂತ ಎನ್ ಜಿ ಓ ಆಗಿ ಓಪನ್ ಮಾಡಿದ್ದಾರೆ ಅದಕ್ಕೆ ಇನ್ನೊಂದು ಒಮ್ಮೆ ಅವರಿಗೆ ಶುಭ ಹಾರ್ಸ್ತಾ ಇದ್ದೀವಿ ಈ ಸಂಸ್ಥೆಯಿಂದ ಬಹಳಷ್ಟು ಬಡವರಿಗೆ ಅನುಕೂಲ ಆಗಲಿ ಬಹಳಷ್ಟು ಕಷ್ಟಗಳನ್ನು ಮಹಿಳೆಯರಿಗೆ ಮುಖ್ಯವಾಗಿ ಈ ತಾಲೂಕಿನಲ್ಲಿ ಯಥೇಚ್ಛವಾಗಿ ದೌರ್ಜನ್ಯದ ಬಳಕೆ ಬಹಳಷ್ಟು ನಡೀತದೆ ಅವ್ರಿಗೆಲ್ಲ ಕೂಡ ನೀವು ಪ್ರತಿಯೊಂದು ಎಸ್ ಪಿ ಯಿಂದ ಹಿಡಿದು ಎಲ್ಲರಿಗೂ ತಮ್ಮ ಸರ್ಟಿಫಿಕೇಟ್ ಅನ್ನು ಕೊಟ್ಟು ಅಲ್ಲಿ ನೋಂದಾಯಿಸ್ಕೋಬೇಕು ನೀವು ಇಲ್ಲಿ ಜಿಲ್ಲಾ ಕಚೇರಿಯಾಗಿರ್ತದೆ ನಮ್ಮ ಜಿಲ್ಲಾ ರಕ್ಷಣಾ ಅಧಿಕಾರಿಗಳು ಕೂಡ ಈಗ ಮೇಡಮ್ ಅವರೇ ಅವ್ರ ಹತ್ರ ಹೋಗಿ ನೀವು ಇದು ಮಾಡಿ ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲಾ ಸ್ಟೇಷನ್ಗಳಿಗೂ ಹೋಗಿ ನಿಮ್ಮ ಲೆಟರ್ ಅಲ್ಲಿ ಕೊಟ್ಟು ನೀವು ನೋಂದಾಯಿಸ್ಕೋಬೇಕು ಯಾವುದೇ ಕಷ್ಟಗಳಿದ್ರು ಕೂಡ ಇದಾದ್ಮೇಲೆ ನೀವು ಒಂದ್ ವಿಡಿಯೋ ಮಾಡಿ ಎಲ್ರು ಗಡಪಿತರ ಆಗಿದೆ ಅಂತ ಹೇಳಿ ಎಲ್ರಿಗೂ ಅನುಕೂಲ ಆಗ್ಲಿ ನಿಮ್ಮಿಂದ ಸದಾ ಈ ಸಮಸ್ಥೆಯಿಂದ ಒಳ್ಳೆ ಹೆಸರು ಬರ್ಲಿ ಆದಷ್ಟು ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳಿ ಈ ಸಂದರ್ಭದ ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಕುಟುಂಬಕ್ಕೂ ಅವ್ರ ಕುಟುಂಬ ಸದಸ್ಯ ಎಲ್ರಿಗೂ ಕೂಡ ಎಲ್ರಿಗೂ ಕೂಡ ಒಬ್ಬರನ್ನು ಬಿಡದಿರ ಎಲ್ರು ಕೂಡ ಆ ತಾಯಿ ಒಳ್ಳೇದ್ ಮಾಡ್ಲಿ ಆ ಲಕ್ಷ್ಮಿ ತಾಯಿ ಮತ್ತೆ ಮತ್ತೆ ಬರ್ಲಿ ಮತ್ತೆ ಪಕ್ಕದಲ್ಲ ಅಕ್ಕದಲ್ಲಿ ಇರ್ತಕ್ಕಂತ ಸೈಟ್ ಗಳನ್ನ ಇನ್ನೊಂದು ಎರಡು ನಿರ್ಮಾಣ ಮಾಡಂತೇಳಿ ಆ ದೇವರಲ್ಲಿ ತರಿಸ್ತಾ ಎಲ್ರಿಗೂ ನಮಸ್ಕಾರ ಥ್ಯಾಂಕ್ ಯು